ಪಡೆಯುತ್ತಿದ್ದಾರೆ. ಇವರು ಪ್ರಥಮ ವರ್ಷದ ವಿದ್ಯಾರ್ಥಿ. ಇವರು ಕೂಡ ಪೋಷಕರ ಜೊತೆ ವೇದಿಕೆಗೆ ಬಂದು ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ಪೋಷಕರು ಮತ್ತು ಮಕ್ಕಳು ಯಾಕೆ ಸುಮ್ಮನೆ ಇದ್ದೀರಿ? ಚಪ್ಪಾಳೆ ಹೊಡಿಬೋದಲ್ಲ?
ಅದರಲ್ಲಿ ಏನು ಅವರಿಗೆ ಸಮಸ್ಯೆಗಳಿತ್ತ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ರೂಪದ ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರದಿಂದ ಕೊಡ್ತಕ್ಕಂಥ ಕೆಲಸ ಆರಂಭಗೊಂಡು ಇಂದಿಗೆ 42 ವರ್ಷ, ಇಂದಿಗೆ 42 ವರ್ಷ ಪೂರೈಸಿದೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಂತೋಷ ಪಡುವುದೇನು ಅಂತ ಕೇಳಿದರೆ, ಎರಡು ಮಂದಿ ಕಾರ್ಯಕರ್ತರಿಂದ ಎರಡು ಗ್ರಾಮಗಳಿಂದ ಆರಂಭಗೊಂಡ ಯೋಜನೆ ನಮ್ಮ ಇಡೀ ರಾಜ್ಯದ ಪ್ರತಿ ಗ್ರಾಮಗಳಲ್ಲಿಯೂ ಸಮೇತ ಇದು ವಿಸ್ತಾರಗೊಂಡಿದೆ. ಆರಂಭದಲ್ಲಿ ಕುಟುಂಬದ ಅಭಿವೃದ್ಧಿ ಯೋಜನೆ ಅಂತ ಇದ್ದರು, ಅದಕ್ಕೆ ಸಂಘಟನೆಗೆ ವಿಶೇಷ ಒತ್ತನ್ನು ನೀಡಿ ಇವತ್ತು ಇಡೀ ಸಮಗ್ರ ಯೋಜನೆಯನ್ನು ಅನುಷ್ಠಾನ ಮಾಡುವಲ್ಲಿ ಸಂಘಟನೆಗೆ ವಿಶೇಷ ಬಲ ನೀಡಿ ಸ್ವಸಹಾಯ ಸಂಘಗಳನ್ನು ರಚಿಸುವುದರ ಮೂಲಕ 6,50,000ಕ್ಕೂ ಮಿಕ್ಕಿದ ಸ್ವಸಹಾಯ ಸಂಘಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇವೆ. 54 ಲಕ್ಷಕ್ಕೂ ಮಿಕ್ಕಿದ ಸದಸ್ಯರು ಇದರಲ್ಲಿ ಪಾಲು ಪಡೆಯುತ್ತಾ ಇದ್ದಾರೆ. ಅದರ ಒಟ್ಟಿಗೆ ಇಡೀ ನಮ್ಮ ರಾಜ್ಯದಲ್ಲಿ ಎರಡು ಮಂದಿ ಕಾರ್ಯಕರ್ತರ ಒಂದು ಸಂಸ್ಥೆ ಇವತ್ತು 45,000 ಮಂದಿ ಕಾರ್ಯಕರ್ತರು ದುಡಿಯತಕ್ಕಂಥ ಸಂಸ್ಥೆಯಾಗಿ ಕಳೆದ 42 ವರ್ಷದಲ್ಲಿ ಇದು ಬೆಳವಣಿಗೆಯನ್ನು ಕಂಡಿದೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಆಡುಮುಟ್ಟದ ಸೊಪ್ಪಿಲ್ಲ, ಶ್ರೀ ಕ್ಷೇತ್ರದ ಪೂಜ್ಯರು ಮಾಡದ ಕೆಲಸ ಇಲ್ಲ ಅಂತ, ಕೆಲಸ ಬಾಕಿ ಇಲ್ಲ ಅಂತ ಹೇಳುವ ಒಂದು ಮಾತಿನಂತೆ ಒಂದು ಮಗುವಿನ ಹುಟ್ಟಿನಿಂದ ಒಬ್ಬ ವ್ಯಕ್ತಿ ಮೃತಪಟ್ಟರೆ ಏನೆಲ್ಲ ಸಹಾಯಗಳು ಬೇಕೋ ಆ ಎಲ್ಲ ಸಹಾಯಗಳನ್ನು ಕೊಡತಕ್ಕಂತಹ ಕಾರ್ಯಕ್ರಮಗಳನ್ನು ಪೂಜ್ಯ ಧರ್ಮಾಧಿಕಾರಿಗಳು ಸಂಯೋಜನೆ ಮಾಡಿದ್ದಾರೆ. ಒಂದು ಮಗು ಹುಟ್ಟಿದಲ್ಲಿಂದ ಅಂತ ಹೇಳಿದ್ರೆ, ಒಬ್ಬಳು ತಾಯಿ ಇವತ್ತು ಹೆರಿಗೆ ಆಗುವ ಸಂದರ್ಭದಲ್ಲಿ ಹೆರಿಗೆ ಭತ್ಯೆಯನ್ನು ನೀಡ್ತಕ್ಕಂಥ ಕಾರ್ಯಕ್ರಮ ಇದೆ. ಇನ್ನೇನಾದರೂ ಒಬ್ಬ ವ್ಯಕ್ತಿ ಮೃತಪಟ್ಟರೆ ಅವನನ್ನು ರುದ್ರಭೂಮಿಯಲ್ಲಿ ಕೊಂಡು ಹೋಗಿ ಸುಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಶವಾಗಾರದ ವ್ಯವಸ್ಥೆ, ರುದ್ರಭೂಮಿಯ ಅಭಿವೃದ್ಧಿ ಯೋಜನೆಯನ್ನ ಪೂಜ್ಯರು ತಗೊಂಡು ಬಂದಿದ್ದಾರೆ. ಮತ್ತೆ ಮಾದರಿಯನ್ನ ಅನುಸರಿಸಲಿಕ್ಕೆ ಯೋಗ್ಯವಾಗಿದೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಅದನ್ನ ಬಂದು ಸಮೀಕ್ಷೆಯನ್ನ ಸ್ಟಡಿ ಮಾಡಿ ಆ ವರದಿಯನ್ನು ತಗೊಂಡೋಗಿ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ಮುಂದಾಗಿರುವುದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಹಿರಿತನದ ಹೆಗ್ಗುರುತು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಕಾರ್ಯಕ್ರಮಗಳ ಬಗ್ಗೆ ಒಂದಲ್ಲ, ರೈತರಿಗಾಗಿ ಸಂಘಟನೆಯಲ್ಲಿ ಮೂರು ವಿಧದ ಸಂಘಟನೆಗಳಿವೆ. ಒಂದು
ಇವಾಗ ಮೊತ್ತ ವಿತರಣೆ ಮಾಡಿರ್ತಾರೆ. ಅದೇ ರೀತಿ ಇವತ್ತಿನ ದಿವಸ ಒಂದು 251 ವಿದ್ಯಾರ್ಥಿಗಳಿಗೆ ಒಂದು ಸುಜ್ಞಾನ ನಿಧಿ ಯೋಗವನ್ನು ಕಲ್ಪಿಸಿರ್ತಾರೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಒಂದು ಮಾರ್ಗದರ್ಶನದಲ್ಲಿ ಯಾವೆಲ್ಲ ಸಮಾಜಮುಖಿ ಕೆಲಸಗಳು ನಮ್ಮ ಸಮಾಜದ ಒಳಿತಿಗಾಗಿ ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ನಾವು ನಮ್ಮ ಕಣ್ಣಾರೆ ಕಾಣ್ತಾ ಇದ್ದೇವೆ. ಸಮಾಜದಲ್ಲಿ ಇರತಕ್ಕಂತಹ ಒಂದು ಜನರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವಲ್ಲಿ ಬಹಳಷ್ಟು ಯೋಜನೆಗಳನ್ನು ಈ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ ಕಾರ್ಯಕ್ರಮಗಳು ಕೈಗೊಂಡಿದೆ. ಅದೇ ರೀತಿ ನಮಗೆಲ್ಲ ಗೊತ್ತಿದೆ, ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣ ಆಗಬೇಕಾದ್ರೆ, ಅಂದ್ರೆ ಅದನ್ನು ಕಾಪಾಡಬೇಕಾಗಿ ಒಂದು ಮದ್ಯವರ್ಜನ ಶಿಬಿರಗಳಾಗಲಿ, ಮದ್ಯವರ್ಜನ ಶಿಬಿರಗಳ ಅಂತ ಒಂದು 70,000 ಜನಗಳ ಮಿಕ್ಕಿ ಒಂದು ಕುಟುಂಬದ ನೆಮ್ಮದಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮಗಳು ಕೂಡ ಈ ಕ್ಷೇತ್ರ ಧರ್ಮಸ್ಥಳ ಮಾಡಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಈ ಧರ್ಮಸ್ಥಳ ಕ್ಷೇತ್ರದಲ್ಲಿ 40ಕ್ಕಿಂತ ಮಿಕ್ಕಿ ಕಾರ್ಯಕ್ರಮಗಳು ನಡೀತಾ ಇದೆ ಕ್ಷೇತ್ರ ಧರ್ಮಸ್ಥಳದಲ್ಲಿ. ಅದರಲ್ಲಿ ನಾನು ಇವತ್ತಿನ ದಿನ ಹೆಚ್ಚಿನ ಒತ್ತು ಕೊಡ್ಲಿಕ್ಕೆ, ಯಾಕೆಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ವೃತ್ತಿಪರ ಶಿಕ್ಷಣ ಮತ್ತು ಶಿಕ್ಷಣಗಳಿಗೆ ಸಂಬಂಧಪಟ್ಟು ಒಂದು ವಿದ್ಯಾ ನಿಧಿಯನ್ನು ಕೊಡುವಂತ ವ್ಯವಸ್ಥೆ ಮಾಡಿದ್ದೀವಿ. ಆ ಕ್ಷೇತ್ರದಲ್ಲಿ ನಾನು ಇವತ್ತು ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ನಾವೆಲ್ಲ ಒಂದು ವೃತ್ತಿಪರ ಶಿಕ್ಷಣ ಅಂದ್ರೆ ಸ್ಕಿಲ್ ಲ್ಯಾಬ್. ಇವತ್ತು ಯಾವುದೇ ಆ ಒಂದು ನ್ಯಾಷನಲ್ ಎಜುಕೇಶನ್ ಪಾಲಿಸಿ 2020, 2020-20 ಬಂದ ಮೇಲೆ ನಾವು ಎಜುಕೇಶನ್ ಒಂದು ಸಿಸ್ಟಮ್ ಅನ್ನು ಬದಲಾವಣೆಯನ್ನು ಮಾಡ್ತೇವೆ. ಆ
ಸುಸ್ಮಿತಾ ಶ್ರೀಧರ್, ಅಮೃತ ಕಾಲೇಜ್, ಮಂಗಳೂರು. ವಂದನೆಗಳು ಸರ್.
ಅವರು ಹೇಳಿದ್ದಾರೆ ಈಗಾಗಲೇ ಪುನಶ್ಚೇತನ ಮಾಡುವುದು ಮುಂದಿನ ದಿನದಲ್ಲಿ.
ಎಲ್ಲ ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ವಾಸ್ತವಿಕವಾಗಿ ನೋಡ್ತಾ ಇದ್ದೀವಿ. ಈಗ ಇಷ್ಟು ಮಳೆ ಬರ್ತಾ ಇದೆ. ಡಿಸೆಂಬರ್ ಬಂತು ಅಂತಂತಂದ್ರೆ ಎಷ್ಟು ಮಳೆ ಎಷ್ಟೇ ಬಂದ್ರು ಎಲ್ಲಾ ಬಾವಿಗಳು ಈಗ ಭೂಮಿಯ ಮಟ್ಟಕ್ಕೆ ನೀರು ನಿಂತಿದ್ರೆ ನಂತರ ಏನಾಗುತ್ತೆ, ಡಿಸೆಂಬರ್ ಬಂದ ತಕ್ಷಣ ಎಲ್ಲ ಬತ್ತಿ ಹೋಗ್ತದೆ. ಆದ್ರೆ ಆ ನೀರ್ನ ಶೇಖರಣೆ ಮಾಡಿ ಆ ನೀರ್ನ ಇಂಗುವ ರೀತಿಯಲ್ಲಿ ಮಾಡಿ ಮತ್ತೆ ಅದನ್ನು ಮರುಬಳಕೆ ಮಾಡುವ ರೀತಿಯಲ್ಲಿ ಮಾಡೋದಕ್ಕಿಂತಹ ಒಂದು ಯೋಜನೆಗಳು ಅತಿ ಉತ್ತಮವಾಗಿರ್ತದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾವುದೇ ವ್ಯಕ್ತಿ ಜೊತೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೂ ಅಷ್ಟೇ ಈ ವಿವಿಧ ರೀತಿಯ ತರಬೇತಿಗಳನ್ನು ಸಹ ಕೊಡ್ತಾ ಇದ್ದಾರೆ. ತರಬೇತಿಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳೆಯರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ಮತ್ತೆ ಈ ಒಂದು ದುಡಿಯುವ ಕೈಗಳಿಗೆ ಸಂಬಂಧಪಟ್ಟ ಇಂಥವನ್ನೆಲ್ಲ ಮೂಲ ಪ್ರಾರಂಭದಲ್ಲೇ ಅವರಿಗೆ ಒಂದು ತರಬೇತಿ ಕೊಟ್ಟು ತರಬೇತಿಯಿಂದ ಅವರಿಗೆ ಒಂದು ಉದ್ಯೋಗ ಕೊಡುವ ರೀತಿಯಲ್ಲಿ ಎಲ್ಲವನ್ನೂ ಸಹ ಸ್ವಾವಲಂಬಿಗಳಾಗಿ ಮಾಡೋಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರಿಯಾಗಿರ್ತದೆ. ಖಂಡಿತ ಇಂತಹ ಮಹಾನ್ ವ್ಯಕ್ತಿ, ಕೇವಲ ನಾವು ಒಬ್ಬ ಸಣ್ಣ ವ್ಯಕ್ತಿ ಅಂತ ನಾವು ಇಂಥ ಈ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯನ್ನ ಕರಿಬಾರ್ದು. ಯಾಕೆಂತಂದ್ರೆ ಇವತ್ತು ನಾವು ವಾಸ್ತವಿಕವಾಗಿ ನೋಡ್ಬೇಕು ಅಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ನಾವು ನಿಂತ್ಕೊಂಡ್ವಿ ಅಂತಂದ್ರೆ ಏನೋ ಒಂದು ಮನಸ್ಸನ್ನ ಒಂದು ಕಂಟ್ರೋಲ್ ಇಟ್ಕೊಂಡು ಏನು ಶಾಂತಿ ರೀತಿಯಲ್ಲಿ ಮನಸ್ಸು ಇರಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತಂದ್ರೆ ನಾವು ಇಲ್ಲಿರೋದಕ್ಕೂ ಹೊರಗಡೆ ಇರೋದಕ್ಕೂ ಒಂದು ಧರ್ಮಕ್ಷೇತ್ರದಲ್ಲಿರೋದಕ್ಕೂ ವ್ಯತ್ಯಾಸ ಇರ್ತದೆ. ಹಾಗಾಗಿ ಒಂದು ಯಾಕೆ ಆ ಧರ್ಮಕ್ಷೇತ್ರ ಅಂತ ಇಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಮನಸ್ಸಿನಲ್ಲಿರುವಂತಹ ಶಾಂತಿ ನೆಮ್ಮದಿ ಎಲ್ಲವೂ ಸಹ ಆ ಒಂದು ಕ್ಷೇತ್ರದಲ್ಲಿ ಇರ್ತದೆ. ಅದಕ್ಕೋಸ್ಕರ ಮನಗೊಂಡು ಇಂತಹ ಸಾಮಾಜಿಕ ಕಾರ್ಯಗಳನ್ನ ಮತ್ತು ಸಾರ್ವಜನಿಕರ ಉಪಯೋಗಕ್ಕೋಸ್ಕರ ಮತ್ತೆ ಸಾರ್ವಜನಿಕರ ಬದುಕಿಗೋಸ್ಕರ ಹುಟ್ಟಿನಿಂದ ಸಾವಿನವರೆಗೂ ಸಹ ವಿವಿಧ ರೀತಿಯ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಜನರ ಏಳಿಗೆಗಾಗಿಯೇ ಈ ಮಹಾನ್ ವ್ಯಕ್ತಿ ಮಾಡ್ತಾ ಇರೋದ್ರಿಂದ ಇಂತಹ ವ್ಯಕ್ತಿನ ಮಹಾನ್ ವ್ಯಕ್ತಿ ಅಂತ ಗುರುತಿಸಿ ನಾವು ಅವರಿಗೆ ಈ ಒಂದು ಸಂದರ್ಭದಲ್ಲಿ ಉತ್ತಮ ರೀತಿಯಲ್ಲಿ ಅದು ಶಿಕ್ಷಣಕ್ಕೋಸ್ಕರ ಇಂತಹ ಒಂದು ಸುಜ್ಞಾನ ನಿಧಿ ಭವಿಷ್ಯ ವೇತನ ಶಿಷ್ಯ ವೇತನ ಕೊಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲರೂ ಸಹ ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಕೇವಲ.
ಗೌರವವನ್ನು ಕೊಡುವಂತ ವಿದ್ಯೆಗೆ ಪೂರಕವಾಗಿ ಕಾವಂದರು ಕೊಡುವಂತ ಈ ದೇಣಿಗೆ ಅದನ್ನು ಬಹಳ ಉತ್ತಮವಾಗಿ ನೀವು ಬಳಸಿಕೊಂಡು ತನ್ನ ಜೀವನದಲ್ಲಿ ಪರಿವರ್ತನೆ ಮಾಡಬೇಕು, ವಿದ್ಯೆಯನ್ನು ಕಲಿಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಭಗವಂತನ ಮತ್ತು ಮಂಜುನಾಥನ ಹೆಸರಿನಲ್ಲಿ ನೀವು ಜೀವನದಲ್ಲಿ ವಿದ್ಯೆಯನ್ನು ಕಲಿತು ಜ್ಞಾನವಾಗಿ ಉಳಿಸಿಕೊಂಡು ಹೋಗಬೇಕನ್ನೋ ದೃಷ್ಟಿಕೋನದಲ್ಲಿ ನೀವೆಲ್ಲರೂ ಕೂಡ ಇವತ್ತು ಏನು ಸುಜ್ಞಾನ ನಿಧಿಯನ್ನು ಬಳಸಿಕೊಂಡು ನೀವು ಬಂದಿದ್ದೀರಿ. ಭಗವಂತ ನಿಮಗೆಲ್ಲರೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ತನ್ನ ಜೀವನದಲ್ಲಿ ಆಪತ್ತು ಬಂದಾಗ ಇನ್ನೊಬ್ಬರಿಗೆ ಸಹಕಾರ ಮಾಡುವಂಥದ್ದು.
ಆಪತ್ತು ಸಾಮಾನ್ಯವಾಗಿ ಎಲ್ರಿಗೂ ಬರ್ತದೆ, ಅದು ಯಾರಿಗೂ ಬರಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ಮೊನ್ನೆ ತಾನೇ ಕಾವಂದೂರೊಂದು ಯಾರು ಸೋತಾಗ ನಾವು ಮೇಲೆತ್ತುವಂತ ಕೆಲಸ ನಮ್ಮಿಂದ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಳೆಗೆ ಬಂದಂತಹ ಶಿರೂರು ಆ ಭಾಗದಲ್ಲಿ ಮಳೆ ಹಾನಿಗೆ ತುಂಬಾ ನಮ್ಮವರ ಮನೆಗಳು ಹಾನಿಯಾಗಿದೆ, ಭೂಮಿ ಹಾನಿಯಾಗಿದೆ. ಇದಕ್ಕೆ ಕೂಡ ನಮ್ಮಿಂದ ಆಗುವಂತ ಸಹಾಯವನ್ನು ಮಾಡುವಂತ ಕೆಲಸ ನಮ್ಮಿಂದ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಕಾವಂದೂರು ಸಣ್ಣ ಅನೌನ್ಸ್ ಕೂಡ ಮಾಡಿದ್ದಾರೆ. ಕಳೆದ ಸರ್ತಿ ಅದಕ್ಕೆ ಮುಂದಿನ ವರ್ಷ ಮಡಿಕೇರಿ ಪರಿಸರದಲ್ಲಿ ಮಳೆ ಹಾನಿಗೆ ತುಂಬಾ ಕಷ್ಟ ನಷ್ಟಗಳು ಆಗಿದೆ. ಎಲ್ಲ ರೀತಿಯಿಂದ ವಿಪತ್ತು ನಿರ್ವಹಣೆ NDRF ಬದಲಿಗೆ ನಮ್ಮ ಸುಳ್ಯದಲ್ಲಿ ಜನಜಾಗೃತಿ ವೇದಿಕೆಯ ನೇತೃತ್ವ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನೇತೃತ್ವದಲ್ಲಿ ನಾವು ಯೋಜನೆ ಮಾಡಿ ಅವರು ಸೋತಾಗ, ಮಳೆ ಬಿದ್ದಾಗ, ಮನೆ ಮುರಿದು ಬಿದ್ದಾಗ ಅಲ್ಲಿಗೆ ಆದಷ್ಟು ಬೇಗ ಹೋಗಿ ಅಲ್ಲಿ ವಿಪತ್ತು ನಿವಾರಣೆ ಮಾಡುವಂತ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಧರ್ಮಸ್ಥಳ ಹೆಗ್ಡೆಯವರ ನೇತೃತ್ವದಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ.
ವಂದನೆಗಳು ಸರ್.
17 ವರ್ಷಗಳಾಗಿದೆ. 17 ವರ್ಷದಲ್ಲಿ ಇಡೀ ನಮ್ಮ ಪುತ್ತೂರು ಜಿಲ್ಲೆಗೆ ಸಂಬಂಧಪಟ್ಟಂತ 5 ತಾಲೂಕು, 6 ತಾಲೂಕಲ್ಲಿ 4050 ವಿದ್ಯಾರ್ಥಿಗಳಿಗೆ 8 ಕೋಟಿ ಮೊತ್ತವನ್ನು ವಿತರಣೆ ಆಗಿದೆ. ಆದರೆ ಪ್ರಚಾರ ಮಾತ್ರ ಇಲ್ಲ, ಗೊತ್ತಿರುವುದಿಲ್ಲ. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ಸಿಗ್ತದ ಕೇಳಿದ್ರೆ ಅದು ಎಲ್ಲಿ ಅರ್ಜಿ ಹಾಕಬೇಕು, ಹೇಗೆ ಹಾಕಬೇಕು ಅದು ಕೂಡ ನಮ್ಗೆ ಗೊತ್ತಿಲ್ಲ. ಆ ಮಾಹಿತಿಗಾಗಿ ಇವತ್ತು ವಿಶೇಷವಾದ ಕಾರ್ಯಕ್ರಮ ನಾವು ಈ ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ಆದರೆ ನಾವು ಗ್ರಹಿಸಿಕೊಳ್ಬೇಕಂದ್ರೆ ಅನೇಕ ವಿದ್ಯಾರ್ಥಿಗಳ ಪೋಷಕರು ತಂದೆಯರು ತಾವೆಲ್ಲ ಕೂತ್ಕೊಂಡಿದ್ದೀವಿ. ಕೊಡ್ತಕ್ಕಂಥ ಮೊತ್ತ ಬಹಳಷ್ಟು ಕಡಿಮೆ ಇರ್ಬೋದು, ತಿಂಗಳಿಗೆ ಒಂದು ಬಾರಿ ಸಿಗ್ತಾ ಇರ್ಬೋದು. ಆದರೆ ಸಿಗುವಂತ ಮೊತ್ತ ಅದು ಕ್ಷೇತ್ರ ಸ್ವಾಮಿ ಪ್ರಸಾದ ಅಂತ ಭಾವಿಸಿಕೊಂಡು ಅನೇಕ ಜನ ವಿದ್ಯಾರ್ಥಿ ಹೇಳ್ತಾರೆ, ನಮಗೆ ಮೊತ್ತ ಕಡಿಮೆ ಇರ್ಬೋದು, ಆದರೆ ಆ ಪ್ರಸಾದ ಕ್ಷೇತ್ರದ್ದು ಅಂತ. ಎಲ್ಲಿ ಎಷ್ಟು ಎತ್ತರಕ್ಕೆ ಬಂದರೂ ಕೂಡ ಹೇಳ್ತಾರೆ, ನಾನು ಕ್ಷೇತ್ರದ ಸ್ವಾಮಿ ಪ್ರಸಾದದಿಂದ ಸುಜ್ಞಾನದಿಂದ ಆ ಮೊತ್ತವನ್ನು ಪಡ್ಕೊಂಡು ನಾನು ಉನ್ನತ ವಿದ್ಯಾರ್ಥಿ ಜೀವನ ಮಾಡಿದ್ದೇನೆ ಅಂತ. ಈ ಒಂದು ಆಶಾಭಾವನೆ, ಅದರ ಜೊತೆಗೆ ನೆನಪಿನ ಭಾವನೆಗಳಿದೆ. ಖಂಡಿತವಾಗಿ ಪ್ರಸಾದ ಸ್ವೀಕಾರ ಮಾಡಿದರೆ ಯಾವುದೇ ವಿದ್ಯಾರ್ಥಿಗಳು ಖಂಡಿತವಾಗಿ ಎತ್ತರದಲ್ಲಿ ಬೆಳೆಯತಕ್ಕಂಥ ಒಂದು ಸನ್ನಿವೇಶ ಖಂಡಿತವಾಗಿ ಆ ಸ್ವಾಮಿ ಕೊಟ್ಟೇ ಕೊಡ್ತಾರೆ. ಅದನ್ನು ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನೊಂದು ಪೋಷಕರ ತಕ್ಕ ಹೇಳೋದು, ನಮ್ಮ ವಿದ್ಯಾರ್ಥಿಗಳು ಹೇಗೆ ಅಂದ್ರೆ ಅವರಿಗೆ ಹಿರಿಯರು ನಾನು ಹೇಳೋದು ಹೇಳಿರ್ತಾರೆ, ವಿದ್ಯಾರ್ಥಿಗಳಿಗೆ ಕೇವಲ ಮಾರ್ಕ್, ನೀನು ಉದ್ಯೋಗಕ್ಕೆ ಹೋಗು ಅಥವಾ ದುಡ್ಡು ಮಾಡು, ಈ ಮೂರು ವಿಷಯವನ್ನು ಮಾತ್ರ ಎದುರಿಡುವುದಲ್ಲ. ಅವನು ರ್ಯಾಂಕ್ ತೆಗಿಬೇಕು, ಉದ್ಯೋಗ ಪಡಿಬೇಕು, ಅವನು ದುಡ್ಡನ್ನು ಮಾಡಬೇಕು. ಅದರ ಜೊತೆಗೆ ಅದು ಮೂರಿಂದ ಅವನ ಕುಟುಂಬ ನೆಮ್ಮದಿಯಿಂದ ಖಂಡಿತವಾಗಿ ಸಾಧ್ಯ ಇಲ್ಲ. ಅದರ ಜೊತೆಗೆ ಒಳ್ಳೆ ಸಂಸ್ಕಾರ, ಅಪ್ಪ ಅಮ್ಮ ಅಂದ್ರೆ ಏನು, ಈಗ ಪಕ್ಕದಲ್ಲಿ ಅಮ್ಮ ಇದ್ರೆ ಅಪ್ಪ ಇದ್ರೆ ಸ್ವಲ್ಪ ಮುಖ ನೋಡ್ಬೇಕು, ಅವರ ಕಷ್ಟ ಏನಿದೆ, ಅವರ ಮುಖ ಏನು ಸುಟ್ಟುಕಟ್ಟಿದೆ, ಅವರೆಷ್ಟು ಬೆವರಿನ ಕೆಲಸ ಮಾಡ್ತಾರೆ, ಅವರ ಕೈಯಷ್ಟು ಗಾಯಗಳಿದೆ, ಅವರ ಮಗ ಮಗಳು ಓದಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನತಕ್ಕಂಥ ಭಾವನೆಯ ಆಚಾರ ವಿಚಾರ ಸಂಸ್ಕಾರ ಸಂಸ್ಕಾರ ಕೊಟ್ಟಾಗ ಖಂಡಿತವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಒಳ್ಳೆಯ ನಾಯಕನಾಗಿ ಮೂಡಿಬರಲು ಸಾಧ್ಯ ಇದೆ. ಇದು.
ಕಷ್ಟಗಳನ್ನು ದೂರ ಹೋಗಲಾಡಿಸಬೇಕಾಗಿ ಈ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಅಮ್ಮನವರ ಒಂದು ಯೋಜನೆಗಳನ್ನು ಪ್ರತಿ ಮನೆಗಳಿಗೆ ಮುಟ್ಟುವಂತಹ ಕೆಲಸವನ್ನು ಮಾಡ್ತಾ ಇದೆ. ಈಗಾಗಲೇ ಪರಮ ಪೂಜ್ಯ ಕಾವಂದರು ಪ್ರತಿ ಮನೆಗಳನ್ನು ಬೆಳಗಿಸಿ, ಈ ಕತ್ತಲೆಯಾಗಿರ್ತಕ್ಕಂಥ ಮನೆಗಳನ್ನು ಬೆಳಗಿಸಿ, ಇಡೀ ಜನರಿಗೆ ಎಷ್ಟು ಕಷ್ಟಗಳಿದ್ದರೂ ಕೂಡ ಅದನ್ನೆಲ್ಲವನ್ನು ಕೂಡ ಪರಿಪೂರ್ಣವಾಗಿ ಹೆಚ್ಚಿನ ಜನರನ್ನು ಅನುಕೂಲವಾಗುವಂಥ ವ್ಯವಸ್ಥೆಗಳನ್ನು ಮಾಡಿದೆ. ಯಾಕೆಂದೇಳಿದರೆ ಒಂದು ಸಮಯ ಸಂದರ್ಭದಲ್ಲಿ ಉಣ್ಣಲು ಇರ್ತಕ್ಕಂಥ ತುತ್ತುಗಳು ಕೂಡ ಬಹಳಷ್ಟು ಕಷ್ಟವಾಗಿ ಇರ್ತಕ್ಕಂಥದ್ದಿತ್ತು. ಆದರೆ ಆ ಸಂದರ್ಭದಲ್ಲಿ ಯೋಜನೆಗಳು ಬಂದು ಅಲ್ಲಿಂದ ಅವರು ಬೆಳೆದು ಇವತ್ತು ಬಹಳಷ್ಟು ಉತ್ತಮವಾಗಿ ಬೆಳೆದಿರ್ತಕ್ಕಂಥದ್ದು ನಾವೆಲ್ಲ ಕಂಡಿರ್ತಕ್ಕಂಥ ವಿಚಾರಗಳು.
ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕ ಕೌಂಟರ್ಗಳನ್ನು ಮಾಡಿದ್ದೇವೆ. ದಯವಿಟ್ಟು ಸಹಕರಿಸಬೇಕು.
ನೋಡುವಾಗ ನನಗೆ ನಿಜವಾಗಿ ಹೇಳಬೇಕು ಅಂತಂತಂದ್ರೆ ಈ ಸಮಗ್ರ ಯೋಜನೆ ಬಗ್ಗೆ ಜಾಸ್ತಿ ಅರಿವು ಇರಲಿಲ್ಲ. ನಮ್ಮ ದುಗ್ಗೇಗೌಡರು ಈ ಸಮಗ್ರ ಯೋಜನೆ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಟ್ಟಾಗ ನಿಜವೂ ತುಂಬಾ ಆಶ್ಚರ್ಯ ಆಯಿತು. ನನಗನ್ಸುದಿಷ್ಟೇ, ಆ ಸಮಗ್ರ ಯೋಜನೆಗಳನ್ನ ನೋಡಿದಾಗ ಒಂದು ಮಿನಿ ಸರ್ಕಾರನೇ ಇಲ್ಲಿ ನಡೀತಾ ಇದೆ ಅನ್ನೋ ಮಟ್ಟಿಗೆ ನನಗೆ ಭಾಸ ಆಯಿತು. ಆ ಥರದ ಯೋಜನೆಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಸರ್ಕಾರದಲ್ಲಿ ವಿಫಲ ಆಗ್ಬೋದು, ಆದರೆ ಇಲ್ಲಿ ಯೋಜನೆಗಳಲ್ಲಿ ವಿಫಲ ಇಲ್ಲ ಅಂತ ನನಗೆ ಅನಿಸಿದೆ. ಈ ಎಲ್ಲ ಯೋಜನೆಗಳನ್ನ ನಾನು ನೋಡಿದಾಗ ಒಬ್ಬ ಮನುಷ್ಯ ಅವನ ಜೀವನದ ಅವಧಿಯಲ್ಲಿ ಯಾವಾಗ ಅವನು ಕಷ್ಟಗಳಿಗೆ ಸಿಗಾಕೊಳ್ತಾನೆ, ಅದರಿಂದ ಹೊರ ಬರಲಿಕ್ಕೆ, ಗೌರವವಾಗಿ ಬದುಕಲಿಕ್ಕೆ, ನೆಮ್ಮದಿಯಾಗಿ ಬದುಕಲಿಕ್ಕೆ ಮಾಡಿದಂಥ ಎಲ್ಲ ಯೋಜನೆಗಳು ಇದು. ಅದರಿಂದ ನಾವು ಕಲ್ತ್ಕೊಳ್ಬೇಕಾಗಿರುವಂಥದ್ದು. ಹಾಗಾಗಿ ನಾವು ಈ ಯೋಜನೆಗಳನ್ನ ನಾವು ಸಪೋರ್ಟ್ ಮಾಡಬೇಕು, ಗೌರವಿಸಬೇಕು, ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸಗಳನ್ನ ಮಾಡಬೇಕು. ಇದೆಲ್ಲ ಯಾವಾಗ ಆಗುತ್ತೆ ಅಂತಂದ್ರೆ ಆ ಯಾವ ಯೋಜನೆಗಳನ್ನ ರೂಪಿಸಿದರೆ ಅದರ ಪ್ರಯೋಜನಗಳನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು.
ಮತ್ತೆ ಇದು.
ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ಒಳ್ಳೆಯ ಒಂದು ಈಗಾಗಲೇ ಧರ್ಮಕ್ಷೇತ್ರ ಕ್ಷೇತ್ರದಿಂದ ಕೊಡುವಂಥ ಎಲ್ಲ ಯೋಜನೆಗಳಿಗೂ ಕೂಡ ಪ್ರಚಾರ ಇಲ್ಲ. ಪ್ರಚಾರ ರಹಿತವಾಗಿ, ಮಧ್ಯವರ್ತಿಗಳ ರಹಿತವಾಗಿ, ಅಲ್ಲಿ ಡೊನೇಷನ್ಗಳ ಅಥವಾ ಪರ್ಸೆಂಟೇಜ್ಗಳ ರಹಿತವಾಗಿರುವಂಥ ಯೋಜನೆಗಳೆಲ್ಲ ಸಿಗುವುದಾದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾತ್ರ ಅದು ಕಟ್ಟ ಕಡೆಯ ವ್ಯಕ್ತಿ ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಲಭಿಸುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಈ ಯೋಜನೆಯನ್ನ ಸಹಕಾರ ಇನ್ನು ಮುಂದೆ ಕೂಡ ಯೋಜನೆ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರ ಸಹಕಾರವನ್ನ ಯಾಚಿಸ್ತಾ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತಮಗೆಲ್ಲರಿಗೂ ವಂದನೆಗಳು. ಜೈ ಹಿಂದ್.